ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಗ್ರೇಟರ್ ಬೆಂಗಳೂರಡಿ 3 ಪಾಲಿಕೆ ಸಾಧ್ಯತೆ, ನಿಯಮಾವಳಿ ರಚಿಸಿ ಮುಂದಿನ ದಿನಗಳಲ್ಲಿ ಸೂಕ್ತ ನಿರ್ಧಾರ: ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಆಪರೇಷನ್ ಸಿಂಧೂರ ಯಶಸ್ವಿಗಾಗಿ ಸೈನಿಕರಿಗೆ ಬೆಂಬಲ, ತಿರಂಗಾ ಯಾತ್ರೆ ಮೂಲಕ ಧನ್ಯವಾದ. ಹಳದಿ ಮಾರ್ಗಕ್ಕೆ ಬಂತು 3ನೇ ರೈಲು, ಆರಂಭಗೊಳ್ಳಲಿದೆ ಅಂತಿಮ ಪರೀಕ್ಷೆ, ಜೂನ್ ನಲ್ಲಿ ಸಂಚಾರ ಆರಂಭ. 4ನೇ ದಿನವೂ ನಗರದಲ್ಲಿ ಮಳೆ ಅಬ್ಬರ ಜೋರು, ರಸ್ತೆ ಜಲಾವೃತ, ಬೆಳಗ್ಗೆ ಬಿಸಿಲ ವಾತಾವರಣ, ಸಂಜೆ ಧಾರಾಕಾರ ವರ್ಷಧಾರೆ. ಖೇಲೋ ಇಂಡಿಯಾ ಬಾಸ್ಕೆಟ್ ಬಾಲ್ ಚಿನ್ನ ಗೆದ್ದ ರಾಜ್ಯ ಬಾಲಕಿಯರ ತಂಡ, ರಾಜ್ಯಕ್ಕೆ ಒಟ್ಟು 58 ಪದಕ, 4ನೇ ಸ್ಥಾನ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ವಿಶೇಷ ಪೋಕ್ಸೋ ಕೋರ್ಟ್ ಸ್ಥಾಪಿಸಲು ಸುಪ್ರೀಂ ನಿರ್ದೇಶನ, ಮಕ್ಕಳ ಮೇಲಿನ ದೌರ್ಜನ್ಯ ತ್ವರಿತ ವಿಚಾರಣೆ. ಅತಿಥಿ ಶಿಕ್ಷಕರು ಉಪನ್ಯಾಸಕರ ಗೌರವಧನ 2,000 ರೂಪಾಯಿ ಹೆಚ್ಚಳ, ಬಜೆಟ್ನಲ್ಲಿ ಘೋಷಿಸಿದಂತೆ ಮಾಸಿಕ ಗೌರವಧನ ಹೆಚ್ಚಳ. 7 ತಿಂಗಳ ನಂತರ 25,000 ಗಡಿ ದಾಟಿದ ನಿಫ್ಟಿ, ಸೆನ್ಸೆಕ್ಸ್ 1,200 ಅಂಕ ಏರಿಕೆ, ಷೇರುಪೇಟೆಯಲ್ಲಿ ಮರುಕಳಿಸಿದ ಉತ್ಸಾಹ. ಡಬ್ಲ್ಯೂಟಿಸಿ ವಿಜೇತರ ಪ್ರಶಸ್ತಿ ಮೊತ್ತ ಏರಿಕೆ, ಫೈನಲ್ ಗೆದ್ದವರಿಗೆ 30.78 ಕೋಟಿ ರೂಪಾಯಿ, ರನ್ನರ್ ಅಪ್ಗೆ 18.46 ಕೋಟಿ ರೂಪಾಯಿ. ಐಪಿಎಲ್ 18 ನಾಳೆ ಪುನರಾರಂಭ, ಪ್ಲೇ ಆಫ್ಗೆ ಆಫ್ರಿಕಾದ 8 ಕ್ರಿಕೆಟಿಗರು ಅಲಭ್ಯ, ಆರ್ಸಿಬಿ ತಂಡ ಕೂಡಿಕೊಂಡ ಕೊಹ್ಲಿ.